ಓಯ್, ಇಲ್ಲಿ ನೋಡ್ಲೆ ಕೋಳಿ ಕುಂಟ್ಲೆ, ಹಿಂಗ್ ಹಿಡ್ಕೋ, ಹಿಂಗ್ ಹೊಡ್ಕೋ, ಜೀವನ್ದಾಗ ಪಕ್ಕ ಉದ್ದಾರ ಆಗ್ತಿ. ದೊಡಪ್ಪ, ಏನದ ಕೆಂಪು ಟಮಾಟಿ ಒಳಗಿಂದ ರಕ್ತ ಸೊರಾಕ್ ಕುಂತೈತಲ್ಲ? ಎಲ್ಲಾರ್ಗು ಬ್ಯಾಕ್ ಒಳಗಾದ್ರ ನಿನಗೇನ್ ತೊಡಗಾಗೈತಲ್ಲ ಪೈಲ್ಸ್?
ನನ್ನ ಮಿತ್ರ.
ಎಲ್ಲೇ ಮ್ಯಾಲದ ನಿನ್ ಮಿತ್ರ ಸತ್ತ ದೇವ್ಗೂ ಆಗೇನನ್ಪ? ಅಲ ಪುಟ್ಟಕ್ಕ ನಾಲ್ಕನೇ ಮಗಳ, ಭೂಮಿ ಮೇಲೆ ರೀಲ್ಸ್ ಮಾಡಕ್ ಜಾಗನ ಸಿಗ್ಲಿಲ್ಲ ನಿನಗೆ. ಇನ್ನು ನಿನ್ನ ಹೆಣ ಹೊರ್ಲಿ.
ಯಾಕೆ?
ಏನಾತ್ರಿ?
ವಾಟ್ಸಪ್ ಬ್ಲಾಕ್ ಮಾಡಿದ್ದೀರಾ?
ಹೌದ್ರಿ, ಮಾಡೇನಿ. ನಮ್ ಬೇಬಿಗ್ ನಮ್ ವಿಷಯ ಎಲ್ಲ ಗೊತ್ತಾಗೈತಿ, ಅದಕ್ಕೆ ನನಗ್ ಬಿಟ್ಟು ನಾಯಿಗ್ ಲವ್ ಮಾಡಾಕ್ ಕುಂತಾಳ. ಹಚ್ಚ ಕಂತ್ರಿ ನಾಯಿ.
ಇಷ್ಟು ಬೇಡದಳ ಆಗ್ಬಿಟ್ನ ನಾನು?
ನಿಮಗ್ ಬೈದಿಲ್ರಿ ಅಂಟಿ, ನಾನು ಅಲ್ಲಿ ನಿಂತಾಳಲ್ಲ ಆಕಿಗ್ ಬೈದೇನಿ.
ಬಾಹುಬಲಿ.
ಏ ನಿನ್ನವನ್ ಮೂಗಿಲಿ, ಯಾವಾಗ ಬಂದಿ ಊರಿಂತ್ರ? ಕಟ್ಟಪ್ಪ ಅದಾನೇನ್ ಸತ್ತಾನೆ? ಐ ಸತ್ತಾನ್ ಧಗಡಂಕ.